ಪ್ರಶ್ನೆ 1: ಖಾಲಿ ಹೊಟ್ಟೆಯಲ್ಲಿ ಬೆಳ್ಳುಳ್ಳಿ ಸೇವಿಸಿದರೆ ಏನಾಗುತ್ತದೆ? ಎ ತೂಕ ಇಳಿಕೆ, ಬಿ ಗ್ಯಾಸ್ಟ್ರಿಕ್, ಸಿ ತೂಕ ಹೆಚ್ಚು, ಡಿ ಜೀರ್ಣಕ್ರಿಯೆ ಸರಾಗ. ಸರಿ ಉತ್ತರ ಎ ತೂಕ ಇಳಿಕೆ, ಡಿ ಜೀರ್ಣಕ್ರಿಯೆ ಸರಾಗ. ಪ್ರಶ್ನೆ 2: ಮಜ್ಜಿಗೆ ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಏನು ಪ್ರಯೋಜನ? ಎ ದೇಹಕ್ಕೆ ತಂಪು, ಬಿ ಹೊಟ್ಟೆ ಕ್ಲೀನ್, ಸಿ ಹೃದಯ ಆರೋಗ್ಯ, ಡಿ ಜೀರ್ಣಕ್ರಿಯೆ ಸರಾಗ. ಸರಿ ಉತ್ತರ ಎ ದೇಹಕ್ಕೆ ತಂಪು, ಸಿ ಹೃದಯ ಆರೋಗ್ಯ, ಡಿ ಜೀರ್ಣಕ್ರಿಯೆ ಸರಾಗ. ಪ್ರಶ್ನೆ 3: ಆಲೂಗೆಡ್ಡೆಯಲ್ಲಿ ಮೊಳಕೆ ಬರಲು ಕಾರಣವೇನು? ಎ ಬೆಳಕು, ಬಿ ತೇವಾಂಶ, ಸಿ ಉಷ್ಣತೆ, ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 4: ಈ ಕೆಳಗಿನವುಗಳಲ್ಲಿ ಯಾವುದನ್ನು ಕುಡಿಯುವುದರಿಂದ ಮೂಳೆಗಳ ಸಮಸ್ಯೆ ಎಂದಿಗೂ ಬರುವುದಿಲ್ಲ? ಎ ಹಾಲು, ಬಿ ಮೊಸರು, C coffee, D cool drinks. ಸರಿ ಉತ್ತರ ಎ ಹಾಲು. ಪ್ರಶ್ನೆ 5: ಮಸಾಲೆಯುಕ್ತ ಆಹಾರ ಪದಾರ್ಥಗಳನ್ನು ಸೇವಿಸಿದಾಗ ತಪ್ಪದೆ ಈ ಪಾನೀಯವನ್ನು ಕುಡಿಯಲೇಬೇಕು. ಎ ಕೂಲ್ ಡ್ರಿಂಕ್ಸ್, ಬಿ ಮಜ್ಜಿಗೆ, ಸಿ ಹಾಲು, ಡಿ ಚಹಾ. ಸರಿ ಉತ್ತರ ಬಿ ಮಜ್ಜಿಗೆ. ಪ್ರಶ್ನೆ 6: ಚಳಿಗಾಲದಲ್ಲಿ ಕೆಮ್ಮು ನಿವಾರಣೆಗೆ ಯಾವ ಆಹಾರ ಪದಾರ್ಥ ಪರಿಣಾಮಕಾರಿ? ಎ ದಾಲ್ಚಿನ್ನಿ, ಬಿ ಕಪ್ಪು ಜೀರಿಗೆ, ಸಿ ಲವಂಗ, ಡಿ ಮೆಂತ್ಯ. ಸರಿ ಉತ್ತರ ಸಿ ಲವಂಗ. ಪ್ರಶ್ನೆ 7: ಫ್ರಿಜ್ನಲ್ಲಿ ಇಟ್ಟ ನೀರು ಕುಡಿಯುವುದರಿಂದ ಯಾವ ರೋಗ ಬರುವ ಸಾಧ್ಯತೆ ಇದೆ? ಎ ಮಲಬದ್ಧತೆ, ಬಿ ಹೊಟ್ಟೆನೋವು, ಸಿ ತಲೆನೋವು, ಡಿ ಜೀರ್ಣಕ್ರಿಯೆ ಸಮಸ್ಯೆ. ಸರಿ ಉತ್ತರ ಎ ಮಲಬದ್ಧತೆ, ಸಿ ತಲೆನೋವು, ಡಿ ಜೀರ್ಣಕ್ರಿಯೆ ಸಮಸ್ಯೆ. ಪ್ರಶ್ನೆ 8: ಗರ್ಭಿಣಿಯರು ಯಾವುದನ್ನು ಅತಿಯಾಗಿ ತಿನ್ನುವುದರಿಂದ ಗರ್ಭಪಾತಕ್ಕೆ ಕಾರಣವಾಗಬಹುದು? ಎ ಹಿಪ್ಪನೇರಳೆ, ಬಿ ಕೆಫಿನ್, ಸಿ ಮಾವಿನ ಹಣ್ಣು, ಡಿ ಅನಾನಸ್. ಸರಿ ಉತ್ತರ ಎ ಹಿಪ್ಪನೇರಳೆ, ಬಿ ಕೆಫಿನ್, ಡಿ ಅನಾನಸ್. ಪ್ರಶ್ನೆ 9: ವಿಷಜಂತುಗಳು ಕಚ್ಚಿದಾಗ ಏನನ್ನು ಕೊಡುವುದರಿಂದ ವಿಷ ದೇಹಕ್ಕೆ ಹರಡುವುದಿಲ್ಲ? ಎ ದ್ರೋಣಪುಷ್ಪ, ಬಿ ಒಂದೆಲಗ, ಸಿ ಶಾತವರಿ, ಡಿ ಶಂಖಪುಷ್ಪ.
ಸರಿ ಉತ್ತರ ಎ ದ್ರೋಣಪುಷ್ಪ. ಪ್ರಶ್ನೆ 10. ಮಣ್ಣಿನ ಪಾತ್ರೆಯಲ್ಲಿ ಬೇಯಿಸಿದ ಆಹಾರ ತಿಂದರೆ ಯಾವ ಸಮಸ್ಯೆ ದೂರವಾಗುತ್ತದೆ? ಎ ಜೀರ್ಣಕ್ರಿಯೆ ಸಮಸ್ಯೆ, B cholesterol, C sugar, D ಮಲಬದ್ಧತೆ ಸಮಸ್ಯೆ. ಸರಿ ಉತ್ತರ ಎ ಜೀರ್ಣಕ್ರಿಯೆ ಸಮಸ್ಯೆ, ಡಿ ಮಲಬದ್ಧತೆ ಸಮಸ್ಯೆ. ಪ್ರಶ್ನೆ 11. ಸಕ್ಕರೆ ಕಾಯಿಲೆ ಇರುವವರು ಯಾವ ಮಾಂಸ ತಿನ್ನುವುದು ಉತ್ತಮ? ಎ ಮೀನು, ಬಿ ಚಿಕನ್ ಮಾಂಸ, ಸಿ ಕುರಿ ಮಾಂಸ, ಡಿ ತಲೆ ಮಾಂಸ. ಸರಿ ಉತ್ತರ ಎ ಮೀನು, ಬಿ ಚಿಕನ್ ಮಾಂಸ. ಪ್ರಶ್ನೆ 12. ಕ್ಯಾನ್ಸರ್ ತಡೆಗಟ್ಟಲು ಯಾವ ಹಣ್ಣು ಒಳ್ಳೆಯದು? A papaya, B strawberry, C ಮಾವಿನ ಹಣ್ಣು, ಡಿ ಸಪೋಟ ಹಣ್ಣು. ಸರಿ ಉತ್ತರ ಬಿ ಸ್ಟ್ರಾಬೆರಿ. ಪ್ರಶ್ನೆ 13. ಬಾಲವನ್ನು ಕಳಚಿಕೊಂಡು ಮತ್ತೆ ಬೆಳೆಸಬಲ್ಲ ಜೀವಿ ಯಾವುದು? ಎ ಆನೆ, ಬಿ ಹಂದಿ, ಸಿ ಕೋತಿ, ಡಿ ಹಲ್ಲಿ. ಸರಿ ಉತ್ತರ ಡಿ ಹಲ್ಲಿ. ಪ್ರಶ್ನೆ 14. ಯಾವ ಮಾಂಸ ಹೆಚ್ಚಾಗಿ ಕಣ್ಣಿನ ದೃಷ್ಟಿಯ ಸಮಸ್ಯೆಗಳಿಗೆ ಉತ್ತಮ ಪರಿಹಾರವಾಗಿದೆ? ಎ ಕೋಳಿ ಮಾಂಸ, ಬಿ ಮೀನು, ಸಿ ಕುರಿ ಮಾಂಸ, ಡಿ ಏಡಿ ಮಾಂಸ. ಸರಿ ಉತ್ತರ ಡಿ ಏಡಿ ಮಾಂಸ. ಪ್ರಶ್ನೆ 15. ಯಾವ ಪ್ರದೇಶವನ್ನು ಹಣ್ಣಿನ ಬುಟ್ಟಿ ಎಂದು ಕರೆಯುತ್ತಾರೆ? A Hyderabad, B Maharashtra, C Jammu Kashmir, D Karnataka. ಸರಿ ಉತ್ತರ ಸಿ ಜಮ್ಮು ಕಾಶ್ಮೀರ.